Hello everyone, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಮಮ್ಮಿ ಕೂಡ ಊರಿಂದ ಬಂದಿದ್ದರು, ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ಲು. ಮಮ್ಮಿನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ, ಅವಳು ಇರೋದು ಕೂಡ ಬ್ಯಾಂಗ್ಳೂರಲ್ಲೇ. ಮಮ್ಮಿ ಊರಿಂದ ಬಂದಿದ್ರಲ್ಲ ಅಂತ ಹೇಳಿ ಅವ್ರನ್ನ ಮಾತಾಡಿಸ್ಕೊಂಡು ಹೋಗ್ಬೋದು, ಹಾಗೆ ನನ್ನ ಕೂಡ ನೋಡ್ಕೊಂಡು ಹೋಗ್ಬೋದು ಅಂತ ಬಂದಿದ್ಲು. ನಾವು ಸುಮ್ಮನೆ ಮನೆಯಲ್ಲೇ ಕೂತು ಏನು ಮಾಡೋದು, ಸರಿ ಮಾಲ್ಗಾದರೂ ಹೋಗಿ ಬರೋಣ ಅಂತ ಹೇಳಿ mantri mallಗೆ ಅಂತ ಹೊರಟ್ವಿ. ಸೊ ಮಮ್ಮಿಗೂ ಕೂಡ ಈ ಥರ ಎಲ್ಲ ನೋಡೋಕ್ಕೆ ತುಂಬ ಇಷ್ಟ. ನಮ್ಮ ಊರಲ್ಲಿ ಈ ಥರ ದೊಡ್ಡ ದೊಡ್ಡ ಮಾಲ್ಗಳು ಎಲ್ಲ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಬ್ಯಾಂಗ್ಳೂರಿಗೆ ಕರ್ಕೊಂಡು ಬಂದಾಗ ಮಮ್ಮಿನ, ಸೊ ಅವರಿಗೆ ಈ ಥರ ದೊಡ್ಡ ದೊಡ್ಡ ಮಾಲ್ಗಳು ಮತ್ತು ನಮ್ಮ ಊರಲ್ಲಿ ಏನೇನು ನೋಡೋಕ್ಕೆ ಸಿಗೋದಿಲ್ವೋ ಅದನ್ನು ತೋರ್ಸೋಕ್ಕೆ ನಾನು ಇಲ್ಲಿ ಟ್ರೈ ಮಾಡ್ತೀನಿ. ಹಾಗೆ ಮ್ಯಾಕ್ಸಲ್ಲಿ ಡ್ರೆಸ್ಗಳು ನೋಡೋಣ ಅಂತ ಹೇಳಿಬಿಟ್ಟು ಒಳಗಡೆ ಬಂದ್ವಿ. ಹಾಗೆ ನೋಡ್ತಾ ಇದ್ವಿ, ಯಾವ್ದ್ಯಾವ್ದು ಚೆನ್ನಾಗಿರುತ್ತೆ ಅದನ್ನು ನೋಡಿ ಒಂದೆರಡು ಮೂರು ಜೊತೆ ತೊಗೊಳ್ಳೋಣ ಡ್ರೆಸ್ಗಳನ್ನ ಅಂತ ನೋಡ್ತಾ ಇದ್ದೆ ನಾನು ಕೂಡ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಡ್ರೆಸ್ಗಳು ನೋಡೋದು ಆ ಥರ ಎಲ್ಲ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನಾವು ತೊಗೊತೀವೋ ಬಿಡ್ತೀವೋ, ಒಟ್ಟಿನಲ್ಲಿ ಚೆನ್ನಾಗಿದೆಯಾ ಇಲ್ವಾ ಅದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ನನಗಂತೂ ಪರ್ಸ್ನಲಿ ಹಂಗೇನೆ, ನಾನು ತೊಗೊತೀನೋ ಬಿಡ್ತೀನೋ ಅದು ನನಗೆ ಗೊತ್ತಿಲ್ಲ, ಬಟ್ ನನಗೆ ಡ್ರೆಸ್ಗಳನ್ನ ಇದು ಶಾಪ್ಗಳಿಗೆ ಹೋಗಿ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಅದಕ್ಕೆ ನಾನು ಹೋಗಿ ನೋಡ್ತಾ ಇರ್ತೀನಿ. ಅದರಲ್ಲಿ ಯಾವುದಾದ್ರೂ ನನಗೊಂದು ಇಷ್ಟ ಆದರೆ ನಾನು ತೊಗೊತೀನಿ, ಒಂದು ಎರಡು ಆ ಥರ ತೊಗೊತೀನಿ. ಹಾಗೆ ನನ್ನ ಫ್ರೆಂಡ್ ಕೂಡ ನೋಡ್ತಾ ಇದ್ಲು, ಯಾವುದಾದ್ರೂ ಅವಳಿಗೆ ಇಷ್ಟ ಆದರೆ ಅದು ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಕಡೆ ನೋಡು ನೋಡು ಕ್ಯಾಮ್ರಾನ ಅಂತ ಹೇಳ್ತಿದ್ದೀನಿ, ಅವಳಿಗೇನೋ ಇಷ್ಟ ಆಗಲಿಲ್ಲ ಅನಿಸುತ್ತೆ. ಮತ್ತು ಇನ್ನೊಂದು ತೋರಿಸ್ತೀನಿ, ಇಲ್ಲಿ ಬನ್ನಿ ಗೈಸ್ ನೋಡಿ. ಇದೇನಂತ ಹೇಳ್ಬಿಟ್ಟು ನನಗಂತೂ ಅರ್ಥ ಆಗಲಿಲ್ಲ, ಇದು ಹೇಗೆ ಹಾಕೊಳ್ಳೋದು ಅಂತ ಕೂಡ ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ನಂಗೆ ಕಮೆಂಟ್ ಮಾಡಿ ಇದೇನಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಎಲ್ಲ ಬಂತ ಅಂದರೆ ಇಲ್ಲಿ ಎಲ್ಲ ಇಯರಿಂಗ್ಸ್ ಎಲ್ಲ ಇತ್ತು 199ಗೆ. ಓಕೆ, ಬೆಟರ್ ಇತ್ತು, ನೋಡೋಕ್ಕೂ ಚೆಂದ ಇತ್ತು. 199ಗೆ ಸಿಗುತ್ತೆ. ಇನ್ನು ಈ ಕಡೆ ಎಲ್ಲ ತೋರಿಸ್ತೀನಿ, ಕೆಳಗೆಲ್ಲ ಒಂದ್ಸರಿ ನೀವು ನೋಡ್ಬೋದು. 99ಗೆಲ್ಲ ಇದೆ ಇಲ್ಲಿ. ಇದು ಕೂಡ ಚೆನ್ನಾಗಿತ್ತು, 3 ಪೇರ್ಸು 99 ಆ ಥರ ಇತ್ತು. ಸೊ ನನಗೆ ಇಷ್ಟ ಆಯಿತು. ನಾನು ಸ್ವಲ್ಪ ಇಯರಿಂಗ್ಸ್ಗಳನ್ನ ತಗೊಂಡೆ. ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಅದನ್ನೊಂದು ಲಾಗ್ ಮಾಡಿ ತೋರಿಸ್ತೀನಿ ನಾನು ಯಾವ್ದ್ಯಾವುದು ತೊಗೊಂಡೆ ಇಲ್ಲಿಂದ ಅಂತ ಹೇಳ್ಬಿಟ್ಟು. ಅಂತ ಹೇಳಿದ್ರೆ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ನಾವೇನು ತೊಗೊಂಡ್ರು ಅದು ಟ್ಯಾಕ್ಸ್ ಎಲ್ಲ ಹಾಕಿನೇ ಅವರು ಪ್ರೈಸ್ನ ಸೆಟ್ ಮಾಡಿರ್ತಾರೆ. ಇದರಲ್ಲಿ ಓಕೆ, ಇಲ್ಲಿ ಮ್ಯಾಕ್ಸಲ್ಲಿ ಸ್ವಲ್ಪ ಕಡಿಮೆ ಇತ್ತು, 300 ಒಳಗಡೆ ಇಯರಿಂಗ್ಸ್ಗಳೆಲ್ಲ ಇತ್ತು. ಇಲ್ಲಿ ನೋಡ್ಬೋದು 299ಗೆಲ್ಲ ಇದೆ. ಈ ಕಡೆ ಬಂದರೆ ಇಲ್ಲೂ ಫ್ಯಾನ್ಸಿ ಫ್ಯಾನ್ಸಿ ಆಗಿರೋ ಇಯರಿಂಗ್ಸ್ಗಳೆಲ್ಲ ಇದೆ. ಇಯರಿಂಗ್ಸು ನನಗೆ ಇಷ್ಟ ಆಯಿತು ಕೂಡ. ಈ ಕಡೆ ಬಂದರೆ ಇಲ್ಲೆಲ್ಲ ಸ್ಲಿಪ್ಪರ್ಸ್ಗಳು ಮತ್ತು ಶೂಸು ಎಲ್ಲ ಇತ್ತು. ನೀವು ನೋಡ್ಬೋದು ಇಲ್ಲಿ. ಏನೇ ಇದ್ದರೂ ಕೂಡ ನಮಗೆ ತೊಗೊಳಕ್ಕಾಗುತ್ತೆ ಅಂತ ಇದ್ದರೆ ಮಾತ್ರ ನಾವು ತೊಗೊಬೇಕು. ನಾವು ಆ ಪ್ರೈಸ್ಗೆ ಓಕೆ ಇದ್ದೀವಿ ಅಂತ ಇದ್ದರೆ ಮಾತ್ರ ನಾವು ತೊಗೊಬೇಕು. ಇಲ್ಲ ಅಂತಂದರೆ ಸುಮ್ಮನೆ ಅದನ್ನು ತೊಗೊಂಡು ಮತ್ತೆ ನಾವು ಮನೆಗೆ ಹೋಗ್ಬಿಟ್ಟು ಇಷ್ಟು ಜಾಸ್ತಿ ಆಯಿತು ಅಷ್ಟು ಜಾಸ್ತಿ ಆಯಿತು ಅಂತ ಹೇಳಬಾರ್ದಲ್ವ. ಅದಕ್ಕೆ ನಾನು ಯೂಶ್ವಲಿ ಮಾಲಲ್ಲಿ ಅಂತ ಏನು ಜಾಸ್ತಿ ಏನು ತೊಗೊಳಕ್ಕೆ ಹೋಗೋದಿಲ್ಲ. ಇಲ್ಲಿ ಬಂದು ಏನಂತ ಅಂದರೆ ಮಾಲಿಂದ ಔಟ್ಸೈಡು ಸ್ವಲ್ಪ ಇದು ಸೇಲ್ಸ್ಗಳು ಆ ಥರ ಎಲ್ಲ ಹಾಕ್ತಾರಲ್ವ, ಆ ಥರ ಹಾಕಿದ್ರು ಇಲ್ಲಿ. ನಾನು, ಮಮ್ಮಿ ಮತ್ತು ನನ್ನ ಫ್ರೆಂಡೆಲ್ಲ ನೋಡ್ತಿದ್ವಿ. ಅಲ್ಲಿಗಿಂತ mall ಒಳಗಡೆಗಿಂತ ಇಲ್ಲಿ ಸ್ವಲ್ಪ ಪ್ರೈಸ್ ಎಲ್ಲ ಕಡಿಮೆನೇ ಇತ್ತು. ಈ ಬ್ಯಾಂಗಲ್ಸ್ಗೆ ನಾನು ಕೇಳಬೇಕಂತ ಅಂದರೆ 300 ರುಪೀಸ್ ಕೇಳಿದ್ರು ಒಂದು ಬ್ಯಾಂಗಲ್ಗೆ, ಸಿಂಗಲ್ ಬ್ಯಾಂಗಲ್ಗೆ ಇದು. ಸೊ ನಾನು ತೊಗೊಂಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ ಅದು ಹೇಗಿದೆ ಅಂತ. ಈ ಚೈನ್ ಕೂಡ ತುಂಬ ಕ್ಯೂಟಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು ಇದು. ಕಲರ್ ಹೋಗೋದಿಲ್ವಾ ಅಂತ ಎಲ್ಲ ಕೇಳಿದೆ ನಾನು. ಸೊ ಅವರು ಕಲರ್ ಹೋಗೋದಿಲ್ಲ ಮೇಡಮ್ ಅಂತ ಹೇಳಿದ್ರು. ನನಗೇನೋ ಡೌಟು, ಕಲರ್ ಹೋಗ್ದೇ ಹೆಂಗಿರುತ್ತೆ ಅಂತ ಹೇಳಿ ನಾನು ಓಕೆ ಅಂತ ಇಟ್ಬಿಟ್ಟೆ ಅದನ್ನು. ಇನ್ನು ಈ ಕಡೆ ಎಲ್ಲ ಬಂತು ಅಂತಂದರೆ ಇಲ್ಲಿ ನನಗೆ ಇಷ್ಟ ಆಗಿರುವಂಥ ಒಂದು ಜುಮ್ಕ ಸಿಕ್ತು. ಸರಿ, ಇದನ್ನು ತಗೊಳ್ಳೋಣ ಅಂತ ಹೇಳಿ ನಮ್ಮ ಮಮ್ಮಿನ ಕೇಳಿದೆ, ಚೆನ್ನಾಗಿದೆಯಾ ಅಂತ ಹೇಳಿ. ಮಮ್ಮಿನೂ ಚೆನ್ನಾಗಿದೆ ಅಂತ ಹೇಳಿದ್ರು. ಸರಿ, ಒಂದ್ಸರಿ ವೇರ್ ಮಾಡಿ ನೋಡೋಣ ಅಂತ ಹೇಳಿ ನಾನು ಹಾಕಿ ನೋಡಿದೆ. ನನಗೆ ತುಂಬ ಇಷ್ಟ ಆಯಿತು ಇದು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಿತ್ತು. ಮಮ್ಮಿನೂ ಹೇಳಿದ್ರು ಚೆನ್ನಾಗಿದೆ ತಗೋ ಅಂತ ಹೇಳಿ. ಸರಿ ಆಯಿತು ಅಂತ ಅದನ್ನು ತಗೊಂಡೆ. ಈ ಕಡೆ ಎಲ್ಲ ತುಂಬ ಕಲೆಕ್ಷನ್ಸ್ ಎಲ್ಲ ಇತ್ತು, ನಾನು ತೋರಿಸ್ತೀನಿ. ಇದು ಇಷ್ಟ ಆಯಿತು ನನಗೆ. ಇಲ್ಲೆಲ್ಲ ಕೈಗೆ ಇದು ಫಿಂಗರ್ ರಿಂಗ್ಸ್ಗಳಿದೆ, ತುಂಬ ಇತ್ತು. ಇದೆಲ್ಲ ನೋಡಿ ಯಾವ್ಯಾವ ಥರ ಎಲ್ಲ ಇದೆ, ತುಂಬ ಇತ್ತು. ಬಟ್ ರೇಟ್ ಜಾಸ್ತಿನೇ ಹೇಳ್ತಾಯಿದ್ರು. ಅದಕ್ಕೆ ನಾವು ಕೇಳಿದ್ವಿ, ತುಂಬ ಬಾರ್ಗೇನ್ ಮಾಡಿದ್ವಿ ಕೊಡಿ ಅಂತ ಹೇಳಿ. ಅವರು ನಮ್ಮ ರೇಟಿಗೆ ಅವ್ರು ಬರಲಿಲ್ಲ, ಅವ್ರ ರೇಟಿಗೆ ನಾವು ಹೋಗಲಿಲ್ಲ. ಸರಿ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ವಿ. ಮತ್ತು ಬ್ಯಾಂಗಲ್ಸ್ಗಳು ಇದೆ, ಇದು ಎಲ್ಲ 350, 400 ಒಂದೊಂದು ಬ್ಯಾಂಗಲ್ಗೆ ಹೇಳ್ತಾರೆ.
ಇದೇ ಥರ ಸೇಮ್ ಬ್ಯಾಂಗಲ್ಸ್ಗಳನ್ನ ನಾನು ಗಾಂಧಿ ಬಜಾರಲ್ಲಿ ಕೇಳಿದಾಗ ಅಲ್ಲಿ ತುಂಬ ಕಡಿಮೆ ಇತ್ತು, 250 ಆ ಥರ ಎಲ್ಲ ಇತ್ತು. ಇಲ್ಲಿ 400. ಸರಿ ಅಂತ ಹೇಳಿ ನಾವೆಲ್ಲ ನೋಡಿಕೊಂಡು ಹೊರಟ್ಬಿಟ್ವಿ ಮನೆ ಕಡೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಗೈಸ್, ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೆಂತಿಯಾಗಿ ನೋಡಿ ನನ್ನ ವೀಡಿಯೋಸ್ನ. Thank you all.